ಪಾರಕ್ಕ, ನಿನ್ ಕೈ ಮುಗಿತೀನಿವ, ಬೀಡಯವ್ವ. ನಿನ್ ಸೊಸಿ ಬರ್ತಾಳ ಮತ್ತ ಆಕಿ ಬಂದ್ಲಂದ್ರ ಹಿಡ್ಕೊಂಡ್ ಕುಂದಿರ್ತಾಳ. ಬೀಡಯವ್ವ ಪಾರಕ್ಕ. ಇಲ್ಲಿ ಕಲವ, ನಾ ಬಿಡುದಿಲ್ಲ. ನಾ ಬಿಟ್ನಂದ್ರ ಈಗ ಮತ್ ನಂದಿ ನೀಲಿ ಸೀರಿ ಹರದ್ ಬಿಡ್ತೈತ್ಲೇ ಕಲವ.
ಅಲ್ಲ, ನೀವಿಬ್ರು ಎದಕ್ ಹಿಂಗ್ ಮಾಡಾಕತ್ತೀರಿ? ಇವ ಕಲವಕ್ಕ, ಪಾರ ಕುಂದ್ರ ಬಾ, ಚಾ ಕುಡಿನ. ಏನ್ ಒಂದ್ ಕಪ್ ಚಾ ಕುಡಿದ್ರೆ ಏನಕತ್ತಿ?
ಲೇ ಬಿಡಾಡಿ, ನಿನಗ್ ಮನ್ಯಾಗ ಚಾ ಕಾಸ್ಕೊಂಡ್ ಕುಡಿಯಾಕ ಆಗ್ಲಿಲ್ಲ ಅಂದ್ರ ಕುಡಿ ನೀನು. ನನ್ನ ಎದಕ್ ತಳಕ್ ಹಾಕೋತಿ? ನಾ ಹೊಕ್ಕೇನಿ, ನಾವ್ ಅಲ್ಲಿ ಕುಡಿಯಾಕ. ಕಲವ, ನಾನು ಒಲ್ಲೆ ಬಿಡಾಕ. ಯವ್ವ, ನಾವಳೆ ಬಂದ್ ತಳಕ್ ಹಾಕೋ ನೀವ ಇಲ್ಲಿ. ಈ ಪಾರಕ್ ಬಿಡಾಕ ಒಲ್ಲೆ ಅಂತಾಳು, ಆಕಿ ಸೊಸಿಯರ ಚಾ ಕುಡಲೆ ಬಿಡುದಿಲ್ಲ. ಏನ್ ಮಾಡ್ಲೇವ ನಾ ಈಗ? ಚಾಯ್ ರೀ ಚಾಯ್, ಬಿಸಿ ಬಿಸಿ ಚಾಯ್, ಯಾರಿಗ್ ಬೇಕ್ರಿ ಚಾಯ್? ಬ್ಯಾಡ್ರಿ ಬ್ಯಾಡ್ರಿ, ನಮಗ್ ಬ್ಯಾಡ್ರಿ. ಅತ್ಯಾರ, ಅದ್ರಿ ಸ್ಪೆಷಲ್ ಚಾ ಅಲ್ರಿ, ಅದಕ್ಕೆ ಎರಡ ಕಪ್ ಆತ್ರಿ ಅತ್ಯಾರ. ಅದ ನಿಮಗಿಲ್ರಿ ಅತ್ಯಾರ, ನೀವು ಬೇಜಾರ್ ಮಾಡ್ಕೋಬೇಡ್ರಿ. ಇಲ್ವಾ, ನನಗೇನ್ ಬೇಜಾರಿಲ್ಲ. ನನಗಿಂತ ನಮ್ಮ ಮನೆಗೆ ಬಂದಾರ ಇಬ್ರಿಗೆ ಕೊಟ್ಟಲ್ಲ ಕಲ್ಲೋಗ ಗಿರ್ಜೋಗ, ಅದ ಖುಷಿ ಆತ. ನನ್ಗೇನ್ ಬೇಜಾರಿಲ್ವಾ? ಅಯ್ಯ ಸೌಜನ್ಯ, ಹೆಂಗ್ವಾ ನೀನು? ನಿಮ್ಮ ಅತ್ತಿಗಿಲ್ದಂಗ ನಮಗಟ್ಟ ಕೊಟ್ಟಲ್ ಚಾನ. ನಿಮ್ಮ ಅತ್ತಿ ಏನ್ ಅನ್ಕೋದಿಲ್ಲ, ಆಕೆ ಹಂಗ ಅಂತಾಳ, ನನಗ ಖುಷಿ ಆಗೈತ್ವಾ ಅವ್ರಿಗೆ ಕೊಟ್ಟಿ ಚಲೋ ಆತಂತ ಹೇಳಿ. ಆದ್ರೂ ಒಳೊಳಗ ಇರುದಿಲ್ಲನ, ನನ್ ಸೊಸಿ ಮಾಡಿದ ಸ್ಪೆಷಲ್ ಚಾ ನಾನು ಕುಡಿಬೇಕಿತ್ತಂತ ಹೇಳಿ. ಅದೇಂಗಂತಿ ನೀನು? ಪಾರಕ್ಕ, ಒಂದ್ ಕೆಲಸ ಮಾಡ, ಈ ಚಾ ನೀನ ಕುಡಿದ್ ಬಿಡ. ನಾ ಈಗ ನಿಮ್ಮ ಮನಿಗ್ ಬರೋ ಮುಂದ ಕುಡ್ದ್ ಬಂದ ನೋಡು. ನನ್ಗೇನ್ ಬೇಜಾರಿಲ್ವಾ, ನೀನ ಕುಡಿದ್ ಬಿಡ. ಬೇಡ ಕಲವ, ಬೇಡ, ನೀನ ಕುಡಿ. ಹಂಗೆಲ್ಲ ಮನಿಗ್ ಬಂದಾರನ್ ಬಿಟ್ಟು ನಿಮ್ ಕೈಯಾನ್ ಇಸ್ಕೊಂಡ್ ನಾ ಕುಡಿಬೇಕಾಕತ್ನ? ಇಲ್ವಾ, ಹಂಗಾಗೋದಿಲ್ಲ ಅದ. ಮನಿಗ್ ಬಂದಾರ ಮುಖ್ಯ, ಅತಿಥಿ ದೇವೋ ಭವ. ನಮ್ಮ ಮನಿಗ್ ಬಂದಾರಿಗೆ ಫಸ್ಟ್ ಕೊಟ್ಟು ಆಮೇಲೆ ಉಳಿದ್ರ ನಾವ್ ತಿನ್ನೋದು. ನೀನ ಕುಡಿ ಕಲ್ಲವ ಚಾ.
ಗಮ್ಮಂತ ವಾಸನೆ ಬರಾಕತ್ತ ಚಾದಾಗಿಂತ್ರ. ಏನ್ ಹಾಕಿ ಮಾಡಿ ಏ ಸೌಜನ್ಯ, ಎಂತ ಚಲೋ ವಾಸನೆ ಬರಾತತಿ, ಮಸ್ತ್ ಆಗೈತಂಗಾರ. ಕಲವಕ್ಕ, ಇಂಥ ಚಾನ ನಾವಲ್ಲಿ ನೀವಲ್ಲ ನಾತಿರಲ್ಲ, ಕುಡಿರಿ ಯವ್ವ ಕುಡೀರಿ.
ಅದಂತನ್ರಿ ಗಿರ್ಜವಕ್ಕಾರ, ನೋಡ್ರಿ ಹೆಂಗ್ ಮಾಡತ್ತಾರ ಇವ್ರು. ಕುಡೀರಿ ಅಂದ್ರೆ ಕುಡೀರಿ ಗಿರ್ಜವಕ್ಕಾರ ನೀವು. ಮಸ್ತ್ ಆಗೈತಿಲ್ಲ ರೀ, ಸ್ಪೆಷಲ್ ರೀ, ಯೂಟ್ಯೂಬ್ ನೋಡ್ಕೊಂಡು ಮಾಡೇನ್ರಿ.
ಏ ಮಸ್ತ್ ಆಗೈತೆ, ಎಂತ ಚಲೋ ಆಗೈತಿ, ಕುಡಿದ್ರ ನೋಡ ಕಲವಕ್ಕ. ಬಾಯಿಗೇನ ಬಂದಂಗ ಆಕತ್ತಿಲ್ಲ. ಅಯ್ಯೋ, ಸಾಸ್ವಿ, ಜೀರಿಗೆ. ಸೌಜನ್ಯ, ಏನ್ ಹಾಕಿ ಮಾಡಿ ಇದಕ್ಕ?
ಅದ ನೀವೀಗ ಹೇಳಿದ್ರಲ್ಲ, ಸಾಸ್ವಿ, ಜೀರಿಗೆ, ಕೊತ್ತಂಬರಿ, ಕರ್ಬೇವು, ಉಪ್ಪು, ಖಾರ, ಅದನ್ನ ಹಾಕಿ ಮಾಡೀನಿ. ಅದ ಸ್ಪೆಷಲ್ ರೀ ಇದ್ರಾಗ. ಕುಡ್ರಿ ಕುಡ್ರಿ, ಉಪ್ಪು, ಖಾರ, ಕೊತ್ತಂಬರಿ, ಕರ್ಬೇವು ಸ್ಪೆಷಲ್ ಚಾ.
ಯವ್ವ ನಾ ಒಲ್ಲೆವ್ವ, ನನ್ ಗಂಟ್ಲು ಹಿಡ್ಕೊಕತ್ತಿ. ಯವ್ವ ನಾ ಒಲ್ಲೆವ್ವ ಚಾ ಇದನ್ನ.
ಹಾ, ಅದಂಗಕತಿ? ನೀವು ಕುಡಿಯಬೇಕು ಯವ್ವ. ನನ್ ಸೊಸಿ ನನ್ ಸೀರೆ ಮ್ಯಾಲ ಹಾನಿ ಮಾಡ್ಯಾಳು, ಮತ್ ನನ್ ಸೀರೆ ಹರಿತೈತಿ. ನೀವಿಬ್ರು ಕುಡಿಯಬೇಕಾ ಇವತ್ತ. ಪಾರಕ್ಕ, ಇವ್ ಮಿಸ್ಟೇಕ್ ಅಣ್ಣ, ಇಬ್ರು ಅಲ್ಲ, ಒಬ್ಬಕಿನ, ಅದು ಗಿರ್ಜವ್ವ. ಗಿರ್ಜವ್ವ, ಬಡ ಬಡ ಮುಗಿಸದನ ಒಂದ್ ಕಪ್.
ಯಾಕ ಕಲವಕ್ಕ, ನೀ ಕುಡಿದಿಲ್ಲನ? ಅದ ಯಾರಿಗೆ?
ಇದು ನಿನಗ, ನೀನ ಕುಡಿಬೇಕಿದ್ನು. ಉಪ್ಪು, ಖಾರ, ಕೊತ್ತಂಬರಿ, ಕರಿಬೇವು ಸ್ಪೆಷಲ್ ಚಾ, ಓನ್ಲಿ ಫಾರ್ ಗಿರ್ಜವ್ವ.